ತಾಲೂಕಿನ ಬೆಟ್ಟದಪುರದ ಡಿಟಿಎಂಎನ್ ವಿದ್ಯಾಸಂಸ್ಥೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಈ ವೇಳೆ ಡಿಟಿಎಂಎನ್ ವಿದ್ಯಾಸಂಸ್ಥೆಯ ನಿರ್ದೇಶಕ ಸಿಟಿ ಗುರುದತ್ ಮಾತನಾಡಿ, ಶಿಕ್ಷಕರ ಮಾರ್ಗದರ್ಶನದ ಜೊತೆಗೆ ವಿದ್ಯಾರ್ಥಿಗಳ ಪರಿಶ್ರಮದಿಂದ ನಮ್ಮ ಸಂಸ್ಥೆಗೆ ಈ ಬಾರಿ ಉತ್ತಮ ಫಲಿತಾಂಶ ಬಂದಿದೆ. ಗುಣಾತ್ಮಕ ಮತ್ತು ಪರಿಣಾಮಾತ್ಮಕ ಶಿಕ್ಷಣದಿಂದ ಈ ಬಾರಿಯೂ ಕೂಡ ಉತ್ತಮ ಫಲಿತಾಂಶದಿಂದ ತಾಲೂಕಿನಲ್ಲಿ ಹದಿಮೂರು ವಿದ್ಯಾರ್ಥಿಗಳು ಆರುನೂರಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿದ್ದಾರೆ. ಅದರಲ್ಲಿ ನಮ್ಮ ಸಂಸ್ಥೆಯ ಎಂಟು ವಿದ್ಯಾರ್ಥಿಗಳು ಇರುವುದು ನಮ್ಮ ಸಂಸ್ಥೆಗೆ ಹೆಮ್ಮೆ ಎಂದರು. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನೈದು ಅಂಕ ಪಡೆದು ಸಂಸ್ಥೆಯಲ್ಲಿ ಮೊದಲ ಸ್ಥಾನ ಪಡೆದ ವಿದ್ಯಾರ್ಥಿನಿ ತನು Janamitra digitalನೊಂದಿಗೆ ಮಾತನಾಡಿ ಸಂತಸ ಹಂಚಿಕೊಂಡರು. ಈ ಸಂದರ್ಭ ಸಂಸ್ಥೆಯ ಅಧ್ಯಕ್ಷರಾದ ಚಂದ್ರಶೇಖರ್, ಕಾರ್ಯದರ್ಶಿ ಶ್ರೀಶೈಲ, ಪ್ರಾಂಶುಪಾಲರಾದ ಸತೀಶ್, ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಮುರಳೀಕೃಷ್ಣ, ಶಿಕ್ಷಕರಾದ ಮೋಹನ್, ಪುನೀತ್, ತೇಜಸ್ವಿನಿ ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಇದ್ದರು.
ಓದೋಕ್ಕೆ ಕಂಫರ್ಟ್ ಎಲ್ಲನೂ ಸಿಗ್ತಿತ್ತು. ಪೇರೆಂಟ್ಸು ಅಷ್ಟೇ, ಮನೆಯಲ್ಲಿ ನಾನು ಎಷ್ಟೊತ್ತವರೆಗೂ ಓದ್ತೀನಿ ಅಷ್ಟೊತ್ತವರೆಗೂ ಎದ್ದು ನನ್ನ ನೋಡ್ಕೊಳ್ತಿದ್ರು. ಆಮೇಲೆ ಹುಷಾರಿಲ್ಲ ಅಂದರೂ ಅಷ್ಟೇ, ಮನೆಯಲ್ಲೇ ಇದ್ದು ಓದು ಅಂತ ಹೇಳಿ. ಇವ್ರು ನನ್ನ ತಂದೆ ಜಗದೀಶ್ ಅಂತ. ಇವ್ರ ಪ್ರೋತ್ಸಾಹನೂ ನಂಗೆ ಜಾಸ್ತಿ ಇತ್ತು. ಎಷ್ಟು ಅಂದರೆ ಇವ್ರಿಗೆ ಹುಷಾರಿಲ್ಲ ಅಂದರೂ ನನಗೆ ಹೇಳ್ದಂಗೆ ನಾನು ಓದಲಿ ಅಂತ ಎಲ್ಲ ತಲೆ ಕೆಡಿಸ್ಕೊತಾರೆ ಅಂತ ಮಾಡಿದ್ರು. ಇದಕ್ಕೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸ್ಕೂಲ್ ಈ ಸ್ಕೂಲಲ್ಲಿ ಓದಿದ್ದೆ, ಡಿ ಟಿ ಎಮ್ ಎನ್ ಇನ್ಸ್ಟಿಟ್ಯೂಷನಲ್ಲಿ ಓದಿದ್ದೇ ಒಂದು ಪುಣ್ಯ ಮಾಡಿರಬೇಕು. ಎಲ್ಲೇ ಹೋದರೂ ನಾನು ಡಿ ಟಿ ಎಮ್ ಎನ್ ಸ್ಕೂಲಲ್ಲಿ ಓದಿದ್ದೀನಿ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ. ನಾನು ಸಿ ಇ ಟಿ ನೀಟ್ ಬರೆದು ಎಮ್ ಬಿ ಬಿ ಎಸ್ ಮಾಡಬೇಕು ಅಂತ ಇದ್ದೀನಿ. ನೋಡಬೇಕು. ನನ್ನ ತಂದೆ ಪ್ರೋತ್ಸಾಹನೂ ಇದೆ, ತಂದೆ ತಾಯಿ ಪ್ರೋತ್ಸಾಹ, ಟೀಚರ್ಸ್ ಎಂಕರೇಜ್ ಮಾಡ್ತಿದ್ದಾರೆ, ಇಲ್ಲಿಗೆ ಸೇರ್ಕೋ, ಇಲ್ಲೇ ಎಜುಕೇಷನ್ ಎಲ್ಲ ಚೆನ್ನಾಗಿದೆ ಅಂತ ಸೇರ್ಕೊಂಡಿದ್ದೀನಿ.
Okay, all the best.
ಮುಂದಕ್ಕೆ ಬನ್ನಿ ಗೌಡ್ರೆ, ಅದೇ.
ಸರಿ, ಸಾಕು, ಸಂಜೆ ಹೋಯ್ತೀರಿ. ಹಾಂ, ದೂರದಲ್ಲಿ ಇಟ್ಕೊಂಡ್ರೆ ಕ್ಯಾಮ್ರಾ ಬರೋದಿಲ್ಲ ಅಂತ.
ನೀಡಿದ್ದಾರೆ ನಮ್ಮ ಮಕ್ಕಳು. ಏನು ಬೇಸರ ಅಂತ ಹೇಳಿದ್ರೆ, ಆ, ಸತತವಾಗಿ ಹತ್ತೊಂಬತ್ತು ವರ್ಷ ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ ಕೊಟ್ಕೊಂಡು ಬಂದ್ವಿ. ಆದರೆ ಸತತವಾಗಿ ಇಪ್ಪತ್ತನೇ ಅನ್ನೋದು ಈ ಸಲ ಮಿಸ್ ಆಯ್ತು. ಕಾಲೇಜಲ್ಲೂ ಈ ಸಲ ಸತತವಾಗಿ ಐದನೇದು ಆರನೇದು ಅನ್ನೋದು ಮಿಸ್ ಆಯಿತು. ಪ್ರೌಢಶಾಲಾ ವಿಭಾಗದಲ್ಲೂ ಕೂಡ ಸತತವಾಗಿ ಇಪ್ಪತ್ತನೇ ಅನ್ನೋ ಒಂದು ದಾಖಲೆ ಫಲಿತಾಂಶ ಅನ್ನೋದನ್ನ ಒಂದು ಮಿಸ್ ಆಗಿದೆ. ಆದರೂ ಕೂಡ ಆ ನಮ್ಮ ಮಕ್ಕಳು ತೆಗೆದಿರೋ ಅಂಕವನ್ನ ನೋಡಿದಾಗ, ಆ ಒಂದು ಕೊರತೆ, ನಮ್ಮ ಮಕ್ಕಳು ತೆಗೆದಿರೋ ಅಂಕವನ್ನ ನೋಡಿದಾಗ ಆ ಬೇಸರ ಸ್ವಲ್ಪ ಅಳಿಸೋಗುವಂತಹ ಅಂಕವನ್ನ ನಮ್ಮ ಮಕ್ಕಳು ತೆಗೆದು ಸಂಸ್ಥೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ.
ಈ ಸಲ ನಮಗೆ ಶೇ ಪರೀಕ್ಷೆಗೆ ಕುಳಿತಿದ್ದು ತೊಂಬತ್ಮೂರು ಮಕ್ಕಳು. ಅದರಲ್ಲಿ ತೊಂಬತ್ತೊಂದು ಮಕ್ಕಳು ಉತ್ತೀರ್ಣರಾಗಿದ್ದಾರೆ. ಎರಡು ಮಕ್ಕಳು ಕೇವಲ ಒಂದೇ ಸಬ್ಜೆಕ್ಟ್ನಲ್ಲಿ, ಅದು ಹಿಂದಿ ವಿಷಯದಲ್ಲಿ. ಆದರೆ ಅವ್ರದ್ದು ಒಟ್ಟು ಅಂಕ ಫಸ್ಟ್ ಕ್ಲಾಸೇ ಇದೆ. ಆದರೆ ಹಿಂದಿ ವಿಷಯದಲ್ಲಿ ಮಾತ್ರ ಇಬ್ಬರು ಮಕ್ಕಳು ಫೇಲ್ ಆಗಿದ್ದಾರೆ. ಅವರ ಉತ್ತರ ಆ, ಉತ್ತರ ಪತ್ರಿಕೆಯನ್ನು ತರಿಸ್ತಾ ಇದ್ದೀವಿ. ನೋಡೋಣ, ಅದರಲ್ಲಿ ಮ- ಅಂಕವನ್ನು ಬಂದರೆ ಅದರ ಉತ್ತೀರ್ಣರಾದರೆ ಸೆಂಟ್ ಪರ್ಸೆಂಟೇ ಆಗ್ಬೋದು. ಒಂದು ಎರಡು ಮೂರು ದಿವಸದಲ್ಲಿ ಅದು ಗೊತ್ತಾಗ್ತದೆ.